ಎಲ್ರಿಗೂ ನಮಸ್ಕಾರ. ನನಗೆ ಕುಣಿಗಲ್ ಅಂತಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ನೆನಪಾಗ್ತಾರೆ. ಯಾಕೆಂದರೆ ಈ ಕುಣಿಗಲ್ ಜನತೆ ಅವರನ್ನು ಇಲ್ಲಿ ಕರೆದು ಬೆಳ್ಳಿ ಕಿರೀಟ ಇಟ್ಟು ಕಳಿಸಿದ್ದು, ರಾಜ್ಯದಲ್ಲಿ ಬೆಳ್ಳಿ ಕಿರೀಟ ಇಟ್ಟಿದ್ದು ಇದೊಂದೇ ತಾಲೂಕು. ಸೊ ನನಗೆ ಆ ರೀತಿಯಲ್ಲಿ ಕುಣಿಗಲ್ ಪರಿಚಯ. ಅದಾದಮೇಲೆ ಕುಣಿಗಲ್ಗೆ ನನಗೆ ಏನು ಸಂಬಂಧ ಗೊತ್ತಿಲ್ಲ. ಈ ರಾಜಗೋಳಿ ಸಿನಿಮಾದಲ್ಲಿ ಒಂದು ಪುನರ್ಜನ್ಮದ ಕತೆ ಬರುತ್ತೆ, ಮಗಧೀರ ಅಂತ. ಆ ಕೈ ಮುಟ್ಟಿದ್ರೆ ಸಾಕು, ಅವ್ರು ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ಬಿಡುತ್ತೆ. ನನಗೂ ಹಾಗೆ ಹತ್ತು ವರ್ಷದ ಗೆಳೆಯರು ಪ್ರಕಾಶ್ ಮೂರ್ತಿ ಅವರು, ಗೊತ್ತೇ ಇರಲಿಲ್ಲ ಅವ್ರು ಕುಣಿಗಲ್ ಅವರು ಅಂತ ಹೇಳಿ. ಅಷ್ಟೇ ವರ್ಷದ ಗೆಳೆಯರು ದಿನೇಶ್ ಅವರು. ನಮಗೆ ನಂತರದಲ್ಲಿ ಏಳೆಂಟು ವರ್ಷದಿಂದ ತಾರಾನಾಥ್ ಅವರು ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ಅದಾದಮೇಲೆ ನನ್ನ ಲೇಖಕರು ಮಂಜುನಾಥ್ ಕುಣಿಗಲ್ ಅವರು, ಅವರು ಕೂಡ ಇಲ್ಲೇ ಭಾಗದವರು. ಇನ್ನೊಬ್ಬರು ದ್ವೈತ ಅಂತ ಬರೆದಂಥವ್ರು ರಾಘವ್, ಎದ್ದು ಮುಖ ತೋರಿಸ್ಬೋದು ನಿಮ್ಮ ಊರ ಜನತೆಗೆ, ಬಹಳ ಅದ್ಭುತವಾದ ಲೇಖಕ ಅವರು, ನಮ್ಮ ವೀರಲೋಕದ ಲೇಖಕರು. ಕೊನೆಗೆ ಕಷ್ಟ ಏನಂದ್ರೆ, ನನ್ನ ವೀರಲೋಕದ ವ್ಯವಸ್ಥಾಪಕ ಕೂಡ ಅನಂತ್ ಕುಣಿಗಲ್ ಅಂತ, ಅವನು ಇಲ್ಲೇ ಬರೋ ಹುಡುಗ, ಸೊ ಆ ಸಾಹಿತಿ ಕೂಡ. ಹೀಗೆ ಕುಣಿಗಲ್ ಜೊತೆಗೆ ಒಂದು ಅವಿನಾಭಾವ ಸಂಬಂಧ ನನಗೆ ಹೇಗೆ ಏರ್ಪಟ್ಟಿದೆಯೋ ಗೊತ್ತಿಲ್ಲ. ಆದರೆ ಕುಣಿಗಲ್ಗೆ ಬರಬೇಕಾದ್ರೆ ಒಂದು ಕುಟುಂಬಕ್ಕೆ ಬಂದ ಫೀಲಲ್ಲಿ ನಾನು ಬಂದೆ. ಅದು ಪದೇ ಪದೇ ನಿಜ ಆಗ್ತಾ ಹೋಗುತ್ತೆ. ನನಗೆ ನಿಮ್ಮನ್ನೆಲ್ಲ ನೋಡಿದಾಗ, ಈ ವೇದಿಕೆ ಮೇಲೆ ಇರುವಂಥದ್ದು ನೋಡಿದಾಗ, ಇದು ಮಾನವ ಸಂಪನ್ಮೂಲ ತುಂಬ ವೇಸ್ಟ್ ಆಗ್ತಾ ಇದೆ ಅಂತ ಅನಿಸ್ತು. ಯಾಕಂದರೆ ನಾವು ಬೆಂಗಳೂರವರು ಇಷ್ಟು ಜನ ಇಟ್ಕೊಂಡು ಎರಡು ಕಾರ್ಯಕ್ರಮ ಮಾಡಿಬಿಡ್ತೀವಿ. ಇವ್ರು ಒಂದೇ ಕಾರ್ಯಕ್ರಮಕ್ಕೆ ಇಷ್ಟು ಜನ ಖರ್ಚು ವೇಸ್ಟ್ ಮಾಡಿದ್ರಲ್ಲ, ಸ್ವಲ್ಪ ಬೇಜಾರು ನನಗೆ. ಕನ್ನಡದ ಕೆಲಸಗಳು ಯಾರೋ ಕೆಲವ್ರದ್ದು ಮಾತ್ರ ಆಗ್ತಾರಂತಹ ಹೊತ್ತಲ್ಲಿ ಹೀಗೆ ಬೀದಿ ಬೀದಿಯಲ್ಲಿ ಕನ್ನಡದ ಕೆಲಸಗಳಾಗ್ತಿದೆಯಲ್ಲ, ಅದು ಒಂದು ಬದಲಾವಣೆಯ ಕಾಲಘಟ್ಟ ಅಂತ ನಾನು ಭಾವಿಸ್ತಿದ್ದೇನೆ. ಕಪ್ಪಣ್ಣವ್ರು ಹೋಗ್ತಿದ್ದಾರೆ, ಅವರು ಕಟ್ಟಿಕೊಟ್ಟ ಪರಂಪರೆ ದೊಡ್ಡದು. ನೀವು ಹೊಡಿ ಸರ್, ನಾನು ನಿಮ್ಮ ಬಗ್ಗೆ ಹೇಳ್ತೀನಿ. ಅವರು ಕಟ್ಟಿಕೊಟ್ಟದ ಪರಂಪರೆ ದೊಡ್ಡದು. ಅದರ ಮುಂದುವರಿಕೆಯಾಗಿ ದಿನೇಶ್ ಅವರಂತಹ ವ್ಯಕ್ತಿಗಳು ಈ ಮಣ್ಣಲ್ಲಿ ಇದ್ದಾರಲ್ವಾ, ಅದು ನಮ್ಮ ಭವಿಷ್ಯವನ್ನ, ಭವಿಷ್ಯದ ಬಗ್ಗೆ ನಂಬಿಕೆಯನ್ನ ಇಡಲಿಕ್ಕೆ ಯಾವುದೇ ಆತಂಕಗಳಿಲ್ಲ ಅಂತ ಹೇಳಿ. ಮತ್ತೆ ಹಿ ಚಿ ಗುರುಲಿಂಗಯ್ಯ ಸರ್ ಅವರು, ನಾವು ಊಟಕ್ಕೆ ವೇದಿಕೆಯನ್ನು ಹಂಚ್ಕೋತಾ ಇದ್ವಿ, ಇವತ್ತು ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೋತಾ ಇರೋದು ಬಹಳ ಖುಷಿ. ಮತ್ತು ನಮ್ಮ ಅಧ್ಯಕ್ಷರು ಮೆಣಸಾಲೆ ಪುಟ್ಟಸ್ವಾಮಯ್ಯವರು, ನಿಮ್ಮೂರಿನ ಹುಡುಗ ಮಂಜುನಾಥ್ ಕುಣಿಗಲ್ ಅವರು, ಅವರು ಒಂದು ಕೃತಿ ಬರೆದಿದ್ದಾರೆ, ಕುಣಿಗಲ್ ಟು ಕಂದಹಾರ್ ಅಂತ ಹೇಳಿ.
ನೀವೆಲ್ಲರೂ ಬಹಳ ಹೆಮ್ಮೆ ಪಡಬೇಕಾದಂತಹ ಒಬ್ಬ ಲೇಖಕ. ಅಫ್ಘಾನಿಸ್ತಾನದ ಯುದ್ಧದ ಟ್ಯಾಂಕರ್ಗಳಲ್ಲಿ ಕೂತು ಆತ ತನ್ನ ವೃತ್ತಿಯನ್ನು ನಿರ್ವಹಿಸ್ತಾರೆ. ಅಲ್ಲಿನ ಅನುಭವಗಳನ್ನ, ತನ್ನ ಜೀವನ್ ಮರಣದ ಕಥೆಯನ್ನ ಕುಣಿಗಲ್ ಟು ಕಂದಹಾರ್ ಅಂತ ಒಂದು ಕೃತಿ ಬರೆದಿದ್ದಾರೆ. ನಾಡಿನ ಬಹಳ ಪ್ರಮುಖವಾದ ಒಂದು ನೂರು ಕೃತಿಗಳನ್ನು ಪಟ್ಟಿ ಮಾಡಿದರೆ ಅದರಲ್ಲಿ ನಿಮ್ಮೂರು ಹುಡುಗಿನ ಈ ಕುಣಿಗಲ್ ಕೊಂಡು ಕಂದಹಾರ್ ಕೂಡ ಇದೆ. ಅಷ್ಟೊಳ್ಳೆ ಕೃತಿಯನ್ನ ಬರೆದಂತಹ ಮಂಜುನಾಥ್ ಅವರು ಇದೇ ಊರಿನವರು, ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಮತ್ತೆ ನಮ್ಮ ರಾಮಾಚಾರ್ಯ ಅವರಿದ್ದಾರೆ, ತುಂಬ ಹಳೆ ಪರಿಚಯದವರು. ಇವರೆಲ್ಲರನ್ನ ವೇದಿಕೆಗೆ ನನ್ನ ಸ್ಮರಿಸ್ತಾ, ಕನ್ನಡ ಪುಸ್ತಕಗಳಿಗೆ ಸಂಬಂಧಪಟ್ಟ ಹಾಗೆ ವೀರಲೋಕ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಅದು ತುಂಬ ಜನಕ್ಕೆ ಈಗಾಗಲೇ ಹೇಳಿದರೆ ನಿಮ್ಗೆ ತುಂಬ ಜನ ಗೊತ್ತಿರ್ಬೋದು. ನನಗೆ ಮುಖ್ಯವಾಗೋದು ಏನು ಅಂತಂದರೆ, ಇವತ್ತು ನಾವು ತುಂಬ ಪ್ರತಿ ಮನೆಯಲ್ಲೂ ಕೂಡ ವಿದ್ಯಾವಂತರಿದ್ದಾರೆ. ನಮ್ಮ ಅಪ್ಪ ಅಮ್ಮ ಕಾಲದಲ್ಲಿ ವಿದ್ಯಾವಂತರು ವಂಶಕ್ಕೊಬ್ಬರು ಇರ್ತಿದ್ರು. ಇವತ್ತು ಪ್ರತಿ ಕುಟುಂಬದಲ್ಲೂ ಪ್ರತಿಯೊಬ್ಬರು ಇದ್ದಾರೆ. ಆದರೆ ನಮ್ಮ ಅಪ್ಪ ಅಮ್ಮ ಕಾಲದಲ್ಲಿ ನಾವ್ಯಾರು ಇಷ್ಟೊಂದು ಆತ್ಮಹತ್ಯೆ ಮಾಡ್ಕೋತಾ ಇರಲಿಲ್ಲ, ನಾವ್ಯಾರು ಇಷ್ಟೊಂದು ಅಧೀರರಾಗಿರ್ಲಿಲ್ಲ, ನಾವ್ಯಾರು ಇಷ್ಟೊಂದು ವಿಚಲಿತರಾಗಿರ್ಲಿಲ್ಲ. ಆದರೆ ಇವತ್ತು ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ಮಾನಸಿಕ ರೋಗಿಗಳು ಸಿಗ್ತಾರೆ ನಮಗೆ. ಸುಮ್ಮನೆ ಖಿನ್ನತೆಗೆ ಒಳಗಾದಂಥವ್ರು ಸಿಗ್ತಾರೆ. ಯಾಕೆ ಸಿಗ್ತಿದ್ದಾರೆ ಅಂತಂದ್ರೆ, ಅದಕ್ಕೆ ನಾನು ಬಹಳ ಪ್ರಮುಖವಾಗಿ ಓದು ಕಾರಣ ಅಂತ ಹೇಳ್ತೀನಿ. ನಾವು ಏನನ್ನ ಮೆದುಳಿಗೆ ತುಂಬುತ್ತಿದ್ದೀವಲ್ಲ, ಅದು ಸರಿಯಾದ ಕ್ರಮದಲ್ಲಿ ತುಂಬ್ತಾ ಇಲ್ಲ ಮತ್ತು ಇದಕ್ಕೆ ಬೇಕಾದದನ್ನ ನಾವು ತುಂಬ್ತಾ ಇಲ್ಲ. ಬರೀ ಮಾರ್ಕ್ಸ್ ತಗೊಳ್ಳೋಕೆ ಏನು ಬೇಕೋ ಅದನ್ನ ಮಾತ್ರ ನಾವು ತುಂಬಿ ಕಳಿಸ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ನಮ್ಮ ಮಾನಸಿಕ ದೌರ್ಬಲ್ಯಗಳು ಜಾಸ್ತಿ ಆಗ್ತಿದ್ದಾವೆ. ಹಾಗಾದ್ರೆ ಯಾವುದು ಓದು ನಿಜವಾದ ಓದು ಅಂತಂದ್ರೆ, ಅಂಕ ಗಳಿಸುವುದು ನಿಜವಾದ ಓದಲ್ಲ. ಅಂಕ ಗಳಿಸಿದ್ರೆ ನಮ್ಮ ಮಕ್ಕಳಿಗೆ ಒಂದು ಸೀಟ್ ಬರ್ಬೋದೇ ಹೊರತು ಅವರ ಬದುಕಿನಲ್ಲಿ ಆ ಎತ್ತರವನ್ನು ತಲುಪಲಿಕ್ಕೆ ಅದು ನಿಜಕ್ಕೂ ಕಾರಣವಾಗಲ್ಲ. ಆ ಬದುಕಿನ ಗಟ್ಟಿತನವನ್ನು ಕಟ್ಟಿಕೊಡುವಂಥದ್ದು ಪುಸ್ತಕಗಳು. ಸೊ ಆ ಪುಸ್ತಕಗಳನ್ನು ನಾವು ಏನ್ ಮಾಡಿದೀವಿ ಅಂದ್ರೆ, ನಮ್ಮ ರಾಜ್ಯಾಧ್ಯಕ್ಷರು ಇದೇ ಇಲ್ಲಿದ್ದಾರೆ, ಸುಮಾರು ಎರಡೂವರೆ ದಶಕಗಳಲ್ಲಿ ನಾವು ಅವುಗಳನ್ನು ಕಾಪಿಟ್ಟುಕೊಳ್ಳುವಂತಹ ಯಾವ ಪ್ರಯತ್ನವನ್ನು ಮಾಡೇ ಇಲ್ಲ. ನೀವು ಬೇಕಾದ್ರೆ ನಿಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಉತ್ಪ್ರೇಕ್ಷೆಯಿಂದ ಯಾವುದೋ ಭ್ರಮೆಯಲ್ಲಿ ಮಾತುಗಳನ್ನು ಆಡ್ತಾ ಇಲ್ಲ. ನಿಮ್ಮ ಏರಿಯಾದಲ್ಲೇ ತಗೊಳ್ಳಿ, ಇಲ್ಲಿ ನಿಮಗೆ ಪ್ರತಿಯೊಂದು ಸಿಗುತ್ತೆ. ಇಲ್ಲೊಂದು ಹಾಸ್ಪಿಟ್ಲ್ ಇದೆಯಾ, ಇಲ್ಲೊಂದು ಮೆಡಿಕಲ್ ಸ್ಟೋರ್ ಇದೆಯಾ, ಇಲ್ಲೊಂದು ಕಲ್ಯಾಣ ಮಂಟಪ ಇದೆಯಾ, ನಿಮ್ಗೆ ಏನ್ ಬೇಕೋ ಎಲ್ಲವೂ ಸಿಗುತ್ತೆ. ಪುಸ್ತಕದ ಅಂಗಡಿ ಎಲ್ಲಿದೆ ಹೇಳಿ? ಯಾವತ್ತಾದ್ರೂ ಯಾರಾದ್ರೂ ಒಬ್ಬರು ಪ್ರಶ್ನೆ ಮಾಡ್ಕೊಂಡ್ರೆ ಈ ಎರಡೂವರೆ ದಶಕ ಮೂರು ದಶಕದಲ್ಲಿ ನಮ್ಮ ಮಕ್ಕಳಿಗೆ ಆ ಪುಸ್ತಕಗಳಲ್ಲಿ ನಾವು ತೋರಿಸ್ಲೇ ಇಲ್ವಲ್ಲ. ಯಾವುದು ನಾವು ಕಣ್ಣಿಗೆ ತೋರಿಸಲ್ವೋ ನೆನ್ಪಿಡಿ, ಅದು ನಮ್ಮ ಬದುಕಿನಿಂದ ದೂರ ಆಗ್ಬಿಡುತ್ತೆ.
ಈಗ ನಮಗೆ ಕೋಲ್ಗೇಟ್ ಎಲ್ರಿಗೂ ಗೊತ್ತಿದೆ ತಾನೆ, ಪೆಪ್ಸೋಡೆಂಟ್ ಎಲ್ರಿಗೂ ಗೊತ್ತಿದೆ. ಅಂಗಡಿಗೆ ಹೋದ್ರೆ ನಾವು ಪೇಸ್ಟ್ ಕೇಳಲ್ಲ, ಕೋಲ್ಗೇಟ್ ಅಂತ ಕೇಳ್ತೀವಿ. ಅದು ಗೊತ್ತಿದೆ ತಾನೆ ನಮ್ಮೆಲ್ರಿಗೂ. ಆದ್ರೆ ಕೋಲ್ಗೇಟ್ ಅವರು ಇವತ್ತಿಗೂ ಅಡ್ವರ್ಟೈಸ್ ಕೊಡೋದು ಟಿವಿಯಲ್ಲಿ ನಿಲ್ಸಿದಾರಾ? ಇಲ್ಲ, ಇವತ್ತು ಕೊಡ್ತಾರೆ. ಹೊಸ ಹೊಸ ಹೀರೋಯಿನ್ ಕರ್ಕೊಂಬಂದು, ಹೊಸ ಹೀರೋಗಳನ್ನ ಕರ್ಕೊಂಬಂದು ಪ್ರತಿ ಸಲ ಹೊಸದಾಗಿ ಕೊಡ್ತಾರೆ ಅವರು. ಯಾಕೆ? ಅದು ನಮ್ಗೆ ಗೊತ್ತಿದೆಯಲ್ಲ. ಹಾಗಲ್ಲ, ಒಂದು ಪ್ರಾಡಕ್ಟ್ ಅನ್ನ ಉಳಿಸ್ಕೊಳ್ಳೋದು ಹೇಗೆ ಅಂತಂದ್ರೆ, ಅದನ್ನ ಮತ್ತೆ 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 ನಾವು ಜನರೆದುರು ತೆರೆದಿಟ್ಟಾಗ, ಅದು ಮತ್ತೆ ಮತ್ತೆ ಇದು ಬದುಕಿನ ಭಾಗ ಅಂತ ನಾವು ಹೇಳ್ತಾ ಹೋದಾಗ, ಅದು ನಾವು ಕಣ್ಣು ಕಂಡಾಗೆಲ್ಲ ಕಾಣಿಸ್ದಾಗ, ನಾವು ಕೇಳೋ ಕಡೆಗೆಲ್ಲ ಕೇಳಿಸಿದಾಗ ಆ ಪ್ರಾಡಕ್ಟ್ ಅನ್ನುವಂಥದ್ದು, ಆ ವಿಷಯ ಅನ್ನುವಂಥದ್ದು, ಆ ವಸ್ತು ಅನ್ನುವಂಥದ್ದು, ಆ ವ್ಯಕ್ತಿ ಅನ್ನುವಂಥದ್ದು ಉಳಿಯುತ್ತೆ. ಇಲ್ಲದಿದ್ರೆ ಇವತ್ತು ವಿಷ್ಣುವರ್ಧನ್ ಅವರ ಹೆಸರಲ್ಲಿ ನಾವು ಯಾಕೆ ಸಂಘ ಮಾಡಬೇಕಿತ್ತು, ಅಶ್ವಥ್ ಅವರ ಹೆಸರಲ್ಲಿ ಯಾಕೆ ನೆನಪಲ್ಲಿ ಮಾಡಬೇಕಿತ್ತು? ಯಾಕಂದ್ರೆ ಅವರಿಲ್ಲ, ಕುವೆಂಪು ಅವರಿಲ್ಲ. ಆದ್ರಿಂದ ಪದೇ ಪದೇ ಅವರ ಹೆಸರಲ್ಲಿ ನಾವು ಸಂವಾದಗಳನ್ನ ಮಾಡಬೇಕು, ಪದೇ ಪದೇ ಅವರ ಹೆಸರಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡಬೇಕು, ಅವ್ರನ್ನ ಕಾಣೋ ತರ ಮಾಡಬೇಕು, ಅವ್ರ ಅವ್ರ ವಿಷಯಗಳು ಕೇಳೋ ತರ ಆಗಬೇಕು. ಅದಕ್ಕೋಸ್ಕರ ನಾವು ಅವ್ರನ್ನ ನೋಡಿ ಜೀವಂತವಾಗಿ ಇಟ್ಕೊಂಡಿದೀವಲ್ವ. ಪದೇ ಪದೇ ಯಾವುದೋ ರೂಪದಲ್ಲಿ ಅವರ ಅಭಿಮಾನಿಗಳಾಗಿರ್ಬೋದು, ಅವರ ಕುಲಸ್ಥರಾಗಿರ್ಬಹುದು, ಅವರ ಸಾಹಿತ್ಯ ಓದುಗರಿರ್ಬೋದು, ಯಾಕೋ ಅವ್ರನ್ನ ಜೀವಂತವಾಗಿ ಇಟ್ಕೊಂಡಿದೀವಿ ನಾವು. ಆದರೆ ಪುಸ್ತಕಗಳನ್ನ ನಾವು ಎಷ್ಟು ಜನ ಇದೇ ತರ ಅನ್ಕೊಂಡಿದೀವಿ. ಒಂದು ಇಡೀ ತಲೆಮಾರನ್ನ, ಎರಡು ತಲೆಮಾರುಗಳನ್ನ ನಾವು ಪುಸ್ತಕದಿಂದ ದೂರ ಮಾಡಿದ್ದೀವಿ. ನಮ್ಮ ಮಕ್ಕಳ ಕಾಲಕ್ಕೆ ಪುಸ್ತಕಗಳೇ ಇಲ್ಲ, ಅವ್ರು ಓದ್ತಾನೆ ಇಲ್ಲ. ಹಾಗಾದ್ರೆ ಓದದೇ ಇರುವಂತಹದ್ದು ಏನಾಗುತ್ತೆ ಸಮಸ್ಯೆ ಅಂದ್ರೆ, ಈಗ ಬಹುತೇಕ ಮನೆಗಳಲ್ಲಿ ಒಂದು ಸಮಸ್ಯೆ ಇದೆ. ನಮ್ಮ ಮಗ ಮಾತಾಡ್ತಾನೆ, ನನ್ನ ಮಗಳು ಮಾತಾಡ್ತಾಳೆ, ಬಟ್ ಬರೆಯಕ್ ಬರಲ್ಲ ಅನ್ನುವಂತಹದ್ದು, ಓದಕ್ ಬರಲ್ಲ ಅನ್ನುವಂತಹ ಲೆವೆಲ್ಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ಅದೂ ಕೂಡ ಮಾತನಾಡೋಕ್ಕೂ ಕೂಡ ಕಷ್ಟಪಡುವಂತಹ ದಿನಗಳು ಬರಬಹುದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ನಾವು ಕೊಂಬೆ ಹಿಡಿದು ಅಲ್ಲಾಡಿಸುವಂಥದ್ದಲ್ಲ, ಸಮಸ್ಯೆಯ ಮೂಲ ಬೇರಿದೆಯಲ್ಲ ಅದಕ್ಕೆ ನೀರು ಗೊಬ್ಬರ ಹಾಕ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಪುಸ್ತಕಗಳನ್ನ ನಾವು ಪ್ರತಿ ಕನ್ನಡಿಗರಿರೋ ಕಡೆಗೆ ಸಿಗುವಂತಾಗಬೇಕು, ಹುಡುಕೊಂಡು ಹೋಗ್ಬಾರ್ದು ಅಂತ ಹೇಳಿ ಮೆಡಿಕಲ್ ಶಾಪ್ಗಳಲ್ಲಿ ಪುಸ್ತಕಗಳನ್ನ ಇಟ್ಟಿವಿ, ಹೋಟೆಲ್ಗಳಲ್ಲಿ ಪುಸ್ತಕಗಳನ್ನ ಇಟ್ಟಿವಿ, ಥಿಯೇಟ್ರಲ್ಲಿ ಪುಸ್ತಕಗಳನ್ನ ಇಟ್ಟಿವಿ, ಬೀದಿ ಬೀದಿಗಳಲ್ಲಿ ಪುಸ್ತಕಗಳನ್ನ ಇಟ್ಟು ಮಾರಾಟ ಮಾಡಿದ್ವಿ. ಇಂಗ್ಲಿಷ್ ಅವರು ಆ ಕೆಲಸ ಮಾಡ್ತಿದ್ದಾರೆ, ಕನ್ನಡ ಪುಸ್ತಕಗಳನ್ನ ಹಾಗೆ ಮಾಡಲಿಲ್ಲ. ಆದ್ರಿಂದ ಅವೆಲ್ಲ ನಮ್ಮಿಂದ ದೂರ ಆಗಿದ್ದಾವೆ ಅನ್ನುವಂಥದ್ದು ನನ್ನ ಉದ್ದೇಶ ಆಗಿತ್ತು. ಆ ಕಾರಣಕ್ಕೋಸ್ಕರ ಮೊನ್ನೆ ಕನ್ನಡಿಗರು ಎಲ್ಲವನ್ನು ಅವರಿರೋ ಕಡೆ ಸಿಗ್ತದೆ, ಪುಸ್ತಕಗಳು ಮಾತ್ರ ಯಾಕೆ ಹುಡ್ಕೊಂಬಂದು ತಗೋಬೇಕು ಅಂತ ಹೇಳಿ ಒಂದು ಪುಸ್ತಕ ಸಂತೆ ಅಂತ ಮಾಡಿದ್ವಿ. ತುಂಬಾ ಜನ ಹೇಳ್ತಾ ಇದ್ರು ಕನ್ನಡ ಪುಸ್ತಕಗಳಿಗೆ ಓದುಗರಿಲ್ಲ, ಓದುಗರಿಲ್ಲ, ಓದುಗರಿಲ್ಲ ಅಂತ. ಅದನ್ನ ನಾವು ಯಾವ ರೀತಿಯಲ್ಲಿ ಅದು ಸುಳ್ಳು ಅನ್ನೋದನ್ನು ಸಾಬೀತುಪಡಿಸಿದ್ವಿ ಅಂತಂದ್ರೆ, ಆ ಪುಸ್ತಕ ಸಂತೆಯಲ್ಲಿ ಬಂದಿದ್ದು ಬರೋಬ್ಬರಿ ಎರಡು ಲಕ್ಷ ಜನ ಬಂದಿದ್ರು ಕನ್ನಡಿಗರು. ಎರಡು ಲಕ್ಷ ಜನ. ಮಾರಾಟ ಆಗಿದ್ದ ಪುಸ್ತಕಗಳ ಬೆಲೆ ಎಷ್ಟು ಗೊತ್ತಾ? ಮೂರು ಕೋಟಿ ರೂಪಾಯಿಯಷ್ಟು ಪುಸ್ತಕ ಮಾರಾಟ ಆಯಿತು. ಹೇಗಾಯಿತು ಅಂತಂದ್ರೆ, ಓದುಗರಿದ್ದಾರೆ, ನಾವು ಅವ್ರು ಗೌರವಿಸುವ ಕೆಲಸ, ಅವರಿರೋ ಕಡೆಗೆ ತಲುಪಿಸುವಂತಹ ಕೆಲಸಗಳನ್ನ ಮಾಡಲಿಲ್ಲ, ಆ ಕಾರಣಕ್ಕೆ ಇದಾಯಿತು ಅಂತ. ಈ ಹಿನ್ನೆಲೆಯಲ್ಲಿ ಈ ಓದಿನ ಮನೆ ಯಾಕೆ ಮುಖ್ಯ ಆಗುತ್ತಂತಂದ್ರೆ, ನಾವಲ್ಲೆಲ್ಲೋ ರಾಜಧಾನಿಯಲ್ಲಿ ಕಂಡುವಲ್ಲ ಕನಸು, ಅದನ್ನ ನಿಜಾರ್ಥದಲ್ಲಿ ಸಾಕಾರಗೊಳಿಸಿದಂಥವ್ರು ನಮ್ಮ ದಿನೇಶ್ ಕುಮಾರ್ ಅವರು. ನಾನು ಅವರಿಗೆ ಮನದಾಳದ ಅಭಿನಂದನೆಗಳನ್ನ ತಿಳಿಸಲೇಬೇಕು. ಯಾಕಂತಂದ್ರೆ ನಾವಿರೋ ಕಡೆಗೆ ಒಂದು ಗ್ರಂಥಾಲಯವನ್ನು ತಂದ್ರಲ್ಲ, ಇದು ಸಣ್ಣದಲ್ಲ, ಇದೊಂದು ಪರಂಪರೆಯ ಹುಟ್ಟಿಗೆ ಕಾರಣವಾಗಿದ್ದಾರೆ, ಜ್ಞಾನದ ಪಸರಿಸುವಿಕೆಗೆ ಕಾರಣವಾಗಿದ್ದಾರೆ ಮತ್ತು ನಮ್ಮ ಸುತ್ತಮುತ್ತಲ ಸಮಾಜ ಪ್ರಜ್ಞಾವಂತಿಕೆಯಿಂದ ಮೆರೀಬೇಕು ಅನ್ನುವಂತಹ ಒಂದು ಕಾಳಜಿಯನ್ನ ಅವ್ರು ಇಟ್ಕೊಂಡಿದಾರಲ್ಲ, ಅದು ಬಹಳ ದೊಡ್ಡ ವಿಷಯ. ಅದನ್ನ ಅವರು ಸಾಕಾರಗೊಳಿಸಿದ್ದಾರೆ. ಅದಕ್ಕೆ ನೀವೆಲ್ಲರೂ ಸೇರಿದ್ದೀರಿ. ರಾಜಧಾನಿಯವರು ನಿಮ್ಮಲ್ಲಿ ಒಂದು ಅರ್ಧ ಜನ ಇಟ್ಕೊಂಡು ನಾವು ಒಂದು ಕಾರ್ಯಕ್ರಮ ಮಾಡ್ಬಿಟ್ಟು ನಾವು ಕಾಲ ಎಗರಕೊಂಡು ಓಡಾಡ್ತೀವಿ. ರಾಜಧಾನಿ ಅನ್ನೋದೇ ಒಂದು ಅಹಂ, ಅಹಂಕಾರ ಅದು. ಆದರೆ ಅದಕ್ಕಿಂತ ಉತ್ತಮವಾದ ಕೆಲಸ ಮಾಡಿದಂತಹ ದಿನೇಶ್ ಕುಮಾರ್ ಅಂತವರು ಎಲೆಮಾರಿ ಕಾಯಿಗಳಾಗೇ ಉಳಿದೋಗ್ತಾರೆ ಅನ್ನುವಂಥದ್ದು ಈ ಹೊತ್ತಿನ ದುರಂತ ಮತ್ತೆ ದೌರ್ಭಾಗ್ಯ. ಇವರುಗಳು ರಾಜಧಾನಿಯಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೋಬೇಕು, ಆ ಕೆಲಸಗಳಿಗೆ ಮಹತ್ವ ಸಿಗಬೇಕು ಅನ್ನೋ ಕಾರಣಕ್ಕೆ ಇಷ್ಟು ದೂರ ಬರೋಂಗಾಯಿತು. ಅದರಾಗಿ ಕೂಡ ಅವ್ರು ತೋರುವಂಥದ್ದು ಅಣ್ಣನಂತಹ ಪ್ರೀತಿ ಯಾವಾಗಲೂ ಕೂಡ ತೋರ್ತಾರೆ. ಸೊ ಆ ಕಾರಣಕ್ಕೆ ಇಲ್ಲಿ ಬರೋಕಾಯ್ತು, ನನ್ನ ಎರಡು ಮಾತುಗಳು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಂಗಾಯ್ತು. ಎಲ್ಲರೂ ಸುದೀರ್ಘವಾಗಿ ಮಾತನಾಡಿದ್ರೆ ಬಹುಶಃ ನೀವು ಯಾರು ಮನೆಗೆ ಹೋಗೋಕ್ಕಾಗಲ್ಲ ಸಂಜೆಗೆ. ಅದರಿಂದ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಹೇಳ್ಬೇಕಾದ ವಿಷಯ ಇಷ್ಟೇ, ಅದನ್ನು ಹೇಳಿದ್ದೀನಿ. ನಿಮ್ಮ ಮನೆಗಳಿಗೆ ಒಂದು ಪುಸ್ತಕವನ್ನ ನೀವು ಹೋಟೆಲ್ಗೆ ಹೋಗಿ ಒಂದು ಐನೂರು ಸಾವಿರ ರೂಪಾಯಿ ಬಿಲ್ ಮಾಡೋದು ನಿಮ್ಗೆ ದೊಡ್ಡ ವಿಷಯನೇ ಅಲ್ಲ. ಆದರೆ ಒಂದು ನೂರು ರೂಪಾಯಿ ಪುಸ್ತಕ ಕೊಂಡೋಗ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀರಿ, ಹಾಗೆ ಮಾಡಬೇಡಿ. ಪುಸ್ತಕದ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಒಂದು ತಿಂಗಳಿಗೆ ಒಂದು ಮನೆಗೆ ಪುಸ್ತಕ ತಗೊಂಡೋಗಿ, ನಿಮ್ಮ ಮಕ್ಕಳು ಹೊರಗಡೆಯಿಂದ ಹೋದ ತಕ್ಷಣ ನೋಡ್ತಾ ಇರ್ತಾರೆ, ಅಪ್ಪ ಅಮ್ಮ ಏನಾದ್ರು ತರ್ತಾರ ಅಂತ ಹೇಳ್ಬಿಟ್ಟು. ಸಣ್ಣ ಮಕ್ಕಳಿರೋ ಮನೆಯಲ್ಲಿ ನೋಡ್ತಾರೆ. ಆ ಮಕ್ಕಳಿಗೆ ಒಂದು ನಿರೀಕ್ಷೆಯಲ್ಲಿ ಅಪ್ಪನ ಕೈಯಲ್ಲಿ ಪುಸ್ತಕನೂ ಇರಬಹುದು ಇವತ್ತು ಬರುವಾಗ ಅನ್ನುವಂತಹ ನಿರೀಕ್ಷೆ ಇರಬೇಕು. ಆ ನಿರೀಕ್ಷೆಯನ್ನ ನಾವುಗಳು ಹುಟ್ಟು ಹಾಕಿದ್ರೆ ಆ ಪರಂಪರೆ ಹಾಗೆ ಮುಂದುವರಿಯುತ್ತೆ. ಪುಸ್ತಕ ಸಂತೆಯಲ್ಲಿ ನಾನು ಒಂದು ಕೋಟ್ ಬರೆದಿದ್ದೆ, ಒಂದು ತಲೆಮಾರಿಗೆ ನಾವು ಪುಸ್ತಕಗಳನ್ನ, ಪುಸ್ತಕದ ರುಚಿಯನ್ನು ಅರ್ಥಿಸಿಬಿಟ್ರೆ ಎರಡು ಮೂರು ತಲೆಮಾರಿನ ತನಕ ಕನ್ನಡದ ಪುಸ್ತಕಗಳಿಗೆ ಓದುಗರ ಕೊರತೆ ಇರುವುದಿಲ್ಲ ಅಂತ. ಆ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಅಂತಹ ಸಂದರ್ಭದಲ್ಲಿ ದಿನೇಶ್ ಕುಮಾರ್ ಅಂತವರ ಮಹತ್ವವನ್ನು ನಾವೆಲ್ಲರೂ ಮನಗಾಣಬೇಕಾಗಿದೆ. ಇದಕ್ಕಾಗಿ ನಾನು ಅವರಿಗೆ ಮನದಾಳದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಅನೇಕ ವಿಷ್ಣು ಸೇನಾನಿಗಳು ಬಂದಿದ್ದರೆ ನಿಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.